Good morning Vestige. Good morning. Yes, ನಾನು ಕೂಡ ಇವತ್ತಿನ ಈ ಒಂದು ಖುಷಿ ವಿಚಾರ ಏನಪ್ಪಾ ಅಂದ್ರೆ, ವೆಸ್ಟೀಜ್ ನಲ್ಲಿ ಯಾವಾಗ ಒಂದು ಕಾರ್ ಫಂಡ್ ಅಂತೇಳಿ ಇವತ್ತಿನ ನಾನು ಕಂಡೆ, ಅವತ್ತೇ ನಿರ್ಧಾರ ಮಾಡಿದೆ ಇವತ್ತಿನ ವೆಸ್ಟೀಜ್ ಮುಖಾಂತರ ಕಾರ್ ತಗೊಂಡೇ ತೀರ್ತೀನಿ ಅಂತೇಳಿ. ಇವತ್ತಿನ ಇದೇ ಒಂದು ಪ್ಲಾಟ್ಫಾರ್ಮ್ ಮುಖಾಂತರ ಹನ್ನೆರಡು ತಿಂಗಳಿಂದ ಸ್ಟ್ರಗಲ್ ಮಾಡ್ತಾ ಇದ್ದೀವಿ. ನಾನು ಅಷ್ಟೇ ಅಲ್ಲ, ಇವತ್ತಿನ ಎಂಟೈರ್ ಟೀಮ್ಗೆ ಇವತ್ತಿನ ಸಕ್ಸಸ್ ಕೊಡ್ತಾ ಇವತ್ತಿನ ಅವರು ಕೂಡ ಇವತ್ತಿನ ಮುಂದೊಂದು ದಿನ ಇದೇ ತರ ಕಾರ್ ತಗೊಂಡು ಇವತ್ತಿನ ರಾಯಲ್ಟಿನ ಸೆಲೆಬ್ರಿಟಿ ತರ ಇವತ್ತಿನ ಎಂಜಾಯ್ಮೆಂಟ್ ಮಾಡ್ಬೋದು ಅಂತೇಳಿ ಇವತ್ತಿನ ತೋರಿಸ್ಕೊಟ್ಟಿದ್ದೀವಿ. ಇವತ್ತಿನ ನನಗೆ ಹೇಳ್ತಾ ಇದ್ರು ನಮ್ಮ ಒಬ್ಬ ಅಪ್ಲೈನ್ ಅವರು, ಇವತ್ತಿನ ಇದೇ ಒಂದು ಪ್ಲಾಟ್ಫಾರ್ಮ್ ಮುಖಾಂತರ ಸರ್ ನೀವು ಇವತ್ತಿನ ಹಾರ್ಡ್ ವರ್ಕ್ ಮಾಡಿದ್ರೆ ಮುಂದೊಂದು ಇವತ್ತಿನ ಪ್ಯಾಸಿವ್ ಇನ್ಕಮ್ ಅರ್ನರ್ ಆಗ್ಬೋದು. ಇವತ್ತಿನ ನೀವು ಕಂಡಂತ ಕನಸು ಕಾರು, ಇವತ್ತಿನ ಫಾರಿನ್ ಟ್ರಿಪ್, ಇವತ್ತಿನ ಇಲ್ಲಿ ಬರ್ತಕ್ಕಂಥ ಲಕ್ಷಾಂತರ ರೂಪಾಯಿ ಇನ್ಕಮ್ನ ಅರ್ನ್ ಮಾಡ್ಬೋದು ಅಂತ ಇವತ್ತಿನ ನಮ್ಮ ಲೀಡರ್ಗಳು ಇವತ್ತಿನ ತಿಳಿಸ್ತಾ ಇದ್ರು. ಇವತ್ತಿನ ನಾನು ಅನ್ಕೋತಾ ಇದ್ದೆ, ಸಾಕಷ್ಟು ಕಾರ್ ಲಾಂಚಿಗೆ ಬರ್ತಾ ಇದ್ದೆ ನಾನು. ಅವಾಗ ಅನಿಸೋದು ಇವತ್ತಿನ ನಂದು ಯಾವಾಗ ಬರುತ್ತೋ, ನಂದು ಯಾವಾಗ ಬರುತ್ತೋ ಅಂತೇಳಿ ಇವತ್ತಿನ ಹೊಟ್ಟೆಯಲ್ಲಿ ಕಿಚ್ಚು ಬರ್ತಾ ಇತ್ತು. ಇದ್ದಿದ್ದೆ ಹೇಳ್ಬೇಕಂತಂದ್ರೆ ಇವತ್ತಿನ ಅದೇ ಒಂದು ನಿರ್ಧಾರ ಮಾಡ್ತೀನಿ. ಇದೇ ಒಂದು ಇವತ್ತಿನ ಲಾಸ್ಟ್ ಮಂತ್ ನನ್ನ ಬರ್ತಡೇ ದಿನ ಇವತ್ತಿನ ಒಂದು ಕಾರ್ ಲಾಂಚಿಂಗ್ ಸೆರೆಮನಿ ಆಗ್ಬೇಕಾಗಿತ್ತು. ಇವತ್ತಿನ ನಮ್ಮ ಗುರುಗಳಾಗಿರ್ತಕ್ಕಂಥ ಮಿಸ್ಟರ್ ಶಿವಶಂಕರ್ ಸರ್ ಅವ್ರಿಗೋಸ್ಕರ ಒಂದು ಜೋರ ಚಪ್ಪಾಳೆ. ಇವತ್ತಿನ ಚೆನ್ನಾಗಿ ಸಪೋರ್ಟ್ ಆಗಿ ನಿಂತ ಇವತ್ತಿನ ನಮಗೆ ಈ ತರ ಮಾಡು, ಈ ತರ ಮಾಡು ಅಂತೇಳಿ ಇವತ್ತಿನ ಈ ಸಿಸ್ಟಮ್ ಅಲ್ಲಿ ಸಪೋರ್ಟ್ ಆಗಿ ನಿಂತ ಪ್ರತಿಯೊಬ್ಬ ಲೀಡರ್ಗಳನ್ನು ಕೂಡ ಹೇಳ್ತಾ ಇದ್ದೀನಿ. ಇವತ್ತಿನ ಪ್ರದೀಪ್ ಹುಲ್ಗೂರ್ ಸರ್ ಆಗಿ ಸುಶ ಶಿವಾನಂದ್ ಸಿರ್ಕೋಲ್ ಸರ್ ಅವ್ರಿಗೋಸ್ಕರ ಒಂದು ಜೋರ ಚಪ್ಪಾಳೆ. ಎಸ್, ಅದ್ರ ಜೊತೆಗೆ ಏನಪ್ಪಾ ಅಂದ್ರೆ ಈ ಒಂದು ಸಕ್ಸಸ್ ನನ್ ಸಕ್ಸಸ್ ಅಲ್ಲ, ಇವತ್ತಿನ ಎಂಟೈರ್ ಟೀಮ್ ಒಂದು ಸಕ್ಸಸ್ ಅಂತಾನೆ ಇವತ್ತಿನ ಹೇಳ್ತಾ ಇದ್ದೀನಿ. ಇವತ್ತಿನ ನಾವಂತ ಇದ್ದು ಸಾಕಷ್ಟು ಜನ ಇವತ್ತಿನ ನಾವು ಹೊರಗಡೆ ಮಾರ್ಕೆಟ್ ನಲ್ಲಿ ನೋಡ್ತಾ ಇದ್ದೀವಿ, ಈ ತರ ಹಾಳು ಮುಳು ಮಾಡ್ಕೊಂತ ಏನ್ ಅಡ್ಡಾಡ್ತಾ ಇದ್ದೀರಿ, ಈ ತರ ಸೋಪು ಪೇಸ್ಟು ಡಿಗ್ರಿ ಕಲ್ತಿದ್ಯಾ, ಚೆನ್ನಾಗಿ ಒಂದು ಜಾಬ್ ಮಾಡು, ಈ ತರ ಒಂದು ಸಿಸ್ಟಮ್ ಅಲ್ಲಿ ಹೋಗಿ ಏನ್ ಮಾಡ್ತಾ ಇದ್ಯಾ, ಲೈಫ್ ನ ಹಾಳು ಮಾಡ್ಕೋತಾ ಇದ್ಯಾ ಅಂತೇಳಿ ಸಾಕಷ್ಟು ಜನ ಅಂತ ಇದ್ರು. ಇವತ್ತಿನ ನಾವೆಲ್ಲ ಊರಲ್ಲಿ ಬಂದಾಗ ವೆಸ್ಟೀಜ್ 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 ಅಂತ ಏನ್ ಮಾಡ್ತಾ ಇದ್ರು ಅಂದ್ರೆ ನಮ್ಮನ್ನ ಕೇಳಿಸ್ತಾ ಇದ್ರು. ಇದೇ ತರ ಕೇಳಿಸ್ತಾ ಇದ್ದೆ. ನಾನ್ ಅನ್ಕೊಂಡಿದ್ದೆ ಒಂದ್ ವರ್ಷ ಕಿವಿ ಮುಚ್ಕೊಳ್ಳೋಣ ಈ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ, ನಾನು ಯಾವಾಗ ಸಕ್ಸಸ್ ಹಾಕಿನಿ ಅವಾಗ ನಾನು ಒಂದು ಬಾಯಿ ಮುಚ್ಕೋತೀನಿ, ಇವತ್ತಿನ ನನ್ನ ಒಂದು ಜನ ಮಾತಾಡ್ಲಿಕ್ಕೆ ರೆಡಿ ಆಗಿರ್ತಾರೆ ಅಂತೇಳಿ ಇವತ್ತಿನ ನಾನು ಅನ್ಕೋತೀನಿ. ಇವತ್ತಿನ ಲಾಸ್ಟ್ ಟೈಮ್ ನನ್ನೊಂದು ಕಾರ್ ಲಾಂಚಿಂಗ್ ಅಂತೇಳಿ ಪೋಸ್ಟರ್ ಅನೌನ್ಸ್ ಆಗತ್ತಾ, ಇವತ್ತಿನ ಒಂದು ಯಾವ ತರಪ್ಪ ಅಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಗುರುತಿಸ್ತಾರೆ. ಗುರುತಿಸಿ ಆ ವ್ಯಕ್ತಿ ಏನ್ ಮಾಡ್ತಾರೆ ಅಂದ್ರೆ, ಇವತ್ತಿನ ನೌಕರಿಯಲ್ಲಿದ್ದು ನನಗೆ ಕಾರ್ ತಗೊಳ್ಳಿಕ್ಕೆ ನಮ್ಮ ನೌಕರಸ್ಥರಿಗಾಗ್ಲಿಲ್ಲ, ಇವತ್ತಿನ ನೀವೊಂದು ಈ ಪ್ಲಾಟ್ಫಾರ್ಮ್ ಮುಖಾಂತರ ಸೇರಿ ಮಿಸ್ಟರ್ ಅನಿಲ್ ಕುಮಾರ್ ಸರ್ ನೀವು ಇವತ್ತಿನ ಒಂದು ಕಾರ್ ಅಚೀವರ್ ಆಗಿ ಹೊಮ್ಮಿದಿರಲ್ಲ, ಇದೇ ಒಂದು ಹೇಳ್ತಾರೆ. ಅವಾಗಲೂ ಕೂಡ ಹೆಮ್ಮೆ ಆಯ್ತು. ಇವತ್ತಿನ ಎಂಟೈರ್ ನೌಕರಸ್ಥರ ಸಂಘ ಗ್ರೂಪ್ ಅಲ್ಲಿ ಇವತ್ತಿನ ನಾನು ನೋಡ್ತಾ ಇದ್ದೆ ಯಾವ ತರ ರಿಪ್ಲೈ ಬರ್ತಾ ಇತ್ತು, ಯಾವ ತರ ಒಂದು ಅದ್ದೂರಿಯಾಗಿ ಇವತ್ತಿನ ನನ್ನ ಒಂದು ಖುಷಿ ಪಡ್ತಾ ಇದ್ರು. ನಾನು ನಿನ್ನೆ ನಮ್ಮ ಒಂದು ವಿಲೇಜ್ ನಲ್ಲಿ ಇರ್ತೇನೆ, ನಮ್ಮ ನೌಕರಸ್ಥರು ಬಂದು ಈ ತರ ಅನಿಲ್ ಸರ್ ಅನಿಲ್ ಸರ್ ಅಂತ ರೆಸ್ಪೆಕ್ಟ್ ಕೊಡ್ತಾರೆ. ಇವತ್ತಿನ ನನಗೆ ಕಲಿಸಿದ ಗುರುಗಳವರು ಅವತ್ತಿನ ಇವತ್ತಿನ ಅದೇ ಗುರುಗಳು ಇವತ್ತಿನ ನನಗೆ ಈ ತರ ಸರ್ ಅನ್ನುವಂತ ಭಾಗ್ಯ ವೆಸ್ಟೀಜ್ ಮುಖಾಂತರ ಸಿಕ್ಕಿದೆ.
ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ಈ ತರ ಹನ್ನೆರಡು ವರ್ಷ ಹನ್ನೆರಡು ತಿಂಗಳ ಏನ್ ನಾವು ಸ್ಟ್ರಗಲ್ ಮಾಡಿದೀವಿ, ಇದೇ ತರ ಪ್ರತಿಯೊಬ್ಬರಿಗೂ ಕೂಡ ಆಗುತ್ತೆ ಇದು. ಈ ಒಂದು ಪ್ಲಾಟ್ಫಾರ್ಮ್ ದಲ್ಲಿ ಒಂದು ಬಿಲೀವ್ ಮಾಡ್ಬೇಕು ನಾವು. ಬಿಲೀವ್ ಮಾಡಿ ನಿಂತಾಗ ಮಾತ್ರ ಈ ಸಿಸ್ಟಮ್ ಅಲ್ಲಿ ಸಕ್ಸಸ್ ಆಗುತ್ತಾ. ಸಾಕಷ್ಟು ಇಲ್ಲಿ ಬಂದು ಈ ಸಿಸ್ಟಮ್ ನ ಕಲಿತಾ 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 ತಿಳ್ಕೊತಾ ಮಾಡ್ತಾ ಇದ್ದೀವಿ. ಸಾಕಷ್ಟು ಜನ ಯಾರು ಬರ್ತಾರೆ ಇವತ್ತಿನ ಪ್ರತಿಯೊಬ್ಬರು ಕೂಡ ಸಕ್ಸಸ್ ಕೊಡ್ತಾ ಇದ್ದೀವಿ, ಕೇರ್ ತಗೋತಾ ಇದ್ದೀವಿ. ಇವತ್ತಿನ ನನ್ನ ಕಾರ್ ಅಷ್ಟೇ ಅಲ್ಲ, ಇದೇ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಮುಗಿಯೋದ್ರೊಳಗೆ ನನ್ನ ಎಂಟೈರ್ ಟೀಮ್ ನಲ್ಲಿ ಇವತ್ತಿನ ಒಂದು ನಾಲ್ಕು ಕಾರ್ಗಳು ಕೂಡ ಇವತ್ತಿನ ಅಡ್ಡಾಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಕರ್ನಾಟಕದಲ್ಲಿ. ಎಸ್, ಇವತ್ತಿನ ಆ ತರ ಕಾರ್ ಅಷ್ಟೇ ಅಲ್ಲ, ಲಕ್ಷ ಗಂಟ್ಲೆ ಇನ್ಕಮ್ ನ ತಗೊಳ್ತಕ್ಕಂತ ಎಂಟೈರ್ ಲೀಡರ್ಶಿಪ್ ನ ಇವತ್ತಿನ ಇನ್ ಮೇಲಿಂದ ರಿಯಲ್ ಪಿಕ್ಚರ್ ಸ್ಟಾರ್ಟ್ ಆಗುತ್ತಾ. ಇವತ್ತಿನ ಲೀಡರ್ಶಿಪ್ ನ ಕ್ರಿಯೇಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇವತ್ತಿನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಇಸ್ವಿಯಲ್ಲಿ ಇವತ್ತಿನ ನನ್ನ ಟೀಮ್ ನಲ್ಲಿ ಇರುತ್ತಾ ಲಕ್ಷಾಧೀಶಗಳ ಇನ್ಕಮ್ ನ ಗಳಿಸ್ತಕ್ಕಂಥ ಲೀಡರ್ಶಿಪ್ ಇವತ್ತಿನ.